ಅಣ್ಣ, ಎಲ್ಲಿಂದ ತರ್ತಾ ಇದೀರಾ ಇವೆಲ್ಲ ಹಣ್ಣುಗಳು?
ಸರ್, ಇವು ಹಣ್ಣು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ನಾವು ಖರೀದಿ ಮಾಡ್ತೀವಿ.
ಹಾ ಹಾ ಅಂದ್ರೆ ಏನ್ ದೊಡ್ಡಬಳ್ಳಾಪುರ ಫುಲ್ ತಾಲೂಕೆಲ್ಲ?
ಓ ತಾಲೂಕೆಲ್ಲ ಎಲ್ಲಿ ಎಲ್ಲಿ ಹಳ್ಳಿಗಳಾಗೆ ಮರಗಳಿದಾವೋ ಅಲ್ಲೆಲ್ಲಾನು ನಾವು ಖರೀದಿ ಮಾಡ್ತೀವಿ.
ಹಾ ಖರೀದಿ ನೀವೇ?
ಕೂಗೇರಿ, ಕಾಚಳ್ಳಿ, ಇಲ್ಲಿ ಅದು ತಿಮ್ಸಂದ್ರನಂತೆ, ರಾಜಘಟ್ಟನಂತೆ, ಹೆಗಡಳ್ಳಿ ಅಂತೆ, ಇಲ್ಲಿ ಮಾರಸಂದ್ರ, ರಾಜನಕುಂಟೆ ರಾಜನಕುಂಟೆ ಬೆಳಂಗ್ಲ ಈ ಕಡೆ ಎಲ್ಲ ಖರೀದಿ ಮಾಡ್ತೀವಿ.
ಹಾ ಹಾ ಹಾ
ಆಮೇಲೆ ಈ ಕಡೆ ಸಕ್ಕರೆ ಕೊಳ್ಳಂತೆ, ಇನ್ನ ಯಾವ್ಯಾವ ಹಳ್ಳಿಗಳವಲ್ಲ ಹಳ್ಳಿ ಕಡೆ ಸುತ್ತಮುತ್ತ ಎಲ್ಲ ಓಡಾಡ್ತೀವಿ. ಎಲ್ಲೆಲ್ಲಿ ಮರಗಳವೋ ಅಲ್ಲೆಲ್ಲಾನು ನಾವು ಖರೀದಿ ಮಾಡ್ತೀವಿ.
ಹಾ ಅದೇ ಮರುಮರನೇ ನೀವು ಕೊಂಡ್ಕೊಂಡ್ಬರ್ತೀರಾ?
ಆ, ಮರ ಮರನೇ ಕೊಂಡ್ತೀವಿ.
ಹಾ, ಇಷ್ಟು ಅಂತ ರೇಟ್ ಕಟ್ಬಿಟ್ಟು ಕೊಂಡ್ಕೊಂಬಂದು.
ಇಷ್ಟು ಅಂತ ರೇಟ್ ಕಟ್ಬಿಟ್ಟು ಒಂದು ನಾಲ್ಕೈದು ತಿಂಗಳು ತಿಂಗಳ ಮುಂಚೆ ನಾವು ವ್ಯಾಪಾರ ಮಾಡ್ತೀವಿ. ವ್ಯಾಪಾರ ಮಾಡಿಬಿಟ್ಟು ಅಡ್ವಾನ್ಸ್ ಕೊಟ್ಟಿರ್ತೀವಿ.
ಹಾ
ಕಾಯಿ ಬಂದಾಗ ಓದ್ತೀವಿ. ಕಾಯಿ ಏನು ಕಾಯಿ ಬಂದೈತೆ ನೋಡ್ಕೊಂಡು ದುಡ್ಡು ಕೊಟ್ಬಿಟ್ಟು ಕಿತ್ಕೊಂಡ್ಬರ್ತೀವಿ.
ಹಾ
ಹಂತ ಹಂತವಾಗಿ ಒಂದ್ಸಲಿ ಎರಡು ಸಲ ದುಡ್ಡು ಕೊಟ್ಬಿಟ್ಟು ಕಾಯಿ ಕಿತ್ಕೊಂಡ್ ಬಂದ್ಬಿಡ್ತೀವಿ ನಾವು.
ಅಲ್ಲ, ನೀವು ತರ್ಬೇಕಾದ್ರೆ ಹಣ್ಣು ಇರ್ತಾವ ಇಲ್ಲ ಹಣ್ಣಾಗಿರ್ತಾವ, ಇಲ್ಲ ತಗೊಂಡ್ ಬಂದ್ಮೇಲೆ ನೀವು ಹಣ್ಣು ಮಾಡ್ಕೊಂತೀರಾ?
ಇಲ್ಲ, ಹಣ್ಣು ಆಗಿರೋವು ಇರ್ತವೆ, ಹಣ್ಣಕ್ಕೆ ಬಂದಿರ್ತದೆ ಕಾಯಿ. ಯಾವ ಕಾಯಿ ಹಣ್ಣಕ್ಕೆ ಬಂದೈತೆ ಏನು ಅಂತ ನಮ್ಗೆ ಗೊತ್ತಾಗುತ್ತೆ.
ಹೌದು, ಹೇಳ್ತೀರಾ, ಆಮೇಲೆ ಬಿಟ್ಬಿಡ್ತೀರಾ?
ಆ ಕಾಯಿನ ಮಾತ್ರ ಕೀಳ್ತೀವಿ ನಾವು. ಮಿಕ್ಕಿದ ಮಕ್ಕ ಮಿಕ್ಕಿದ ಕಾಯಿ ಮರದಲ್ಲೇ ಬಿಟ್ಬಿಡ್ತೀವಿ.
ಹಾ
ಅದು ಚೆನ್ನಾಗಿ ಪಾಕಕ್ಕೆ ಬಂದ್ಮೇಲೆ ಇನ್ನೂ ಒಂದು ಇಪ್ಪತ್ತು ದಿವಸ ಹದಿನೈದು ದಿವಸ ಬಿಟ್ಕೊಂಡು ಹೋಗಿ ಮತ್ತೆ ಕಟ್ ಮಾಡ್ತೀವಿ ಅದನ್ನ.
ಹ್ಮ್ ಇದೆಲ್ಲ ನಿಮ್ದೇನಾ ಇಲ್ಲ ಬೇರೆ ಬೇರೆಯವ್ರವ್ರ?
ಇಲ್ಲ ಸರ್, ನಮ್ದಲ್ಲ ಇದು, ಬೇರೆ ಬೇರೆ ಅವ್ರದ್ದು.
ಹಾ
ಒಬ್ಬೊಬ್ರು ಒಂದು ನೂರೈವತ್ತು ಕಾಯಿ ಇನ್ನೂರು ಕಾಯಿ ತಗೊಂಬಂದು ಇಲ್ಲಿ ಇಡಿಸ್ತಾರೆ.
ಇಡಿಸ್ತಾರೆ.
ಹಾಂ, ಬಾಡಿಗೆ ಗಾಡಿ ಮಾಡ್ಕೊಂಡು ಹೋಗ್ತಾರೆ, ಯಾವ್ದೋ ಆಟೋ ಹಿಡ್ಕೊಂಡು ಹೋಗ್ತಾರೆ.
ಹಾ ಅಣ್ಣ, ಹಣ್ಣು ಇವಾಗೇನು ಹಲಸಿನ ಹಣ್ಣು ಇಡೀ ನಮ್ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಯಾವ ಹಳ್ಳಿ ಹಣ್ಣು ಚೆನ್ನಾಗಿರ್ತದೆ?
ಹಾಂ ಹಾಂ ಸರ್, ದೊಡ್ಡಬಳ್ಳಾಪುರದ ತಾಲೂಕದ ಯಾವ ಹಣ್ಣು ಅಂದ್ರೆ ಪ್ರತಿ ಹಣ್ಣು ಚೆನ್ನಾಗಿರ್ತದೆ. ಆಲ್ಮೋಸ್ಟ್ ಹೆಸರಾಗಿರೋದು ಅಂತಂದ್ರೆ ಇದು ಯಾವ್ದು ತೂಪ್ಗೆರೆ ಕಾಜಾಳಿದು ಸ್ವಲ್ಪ ಹೆಸರು ಮಾಡಿದ್ದಾರೆ ಅವರು.
ಕಾಚಳ್ಳಿ ಹಳ್ಳಿ.
ಅವರು ಸ್ವಲ್ಪ ಹೆಸರು ಮಾಡಿದ್ದಾರೆ ಅದ್ರಾಗೆ.
ಹಾ
ಆದ್ರೆ ಪ್ರತಿ ಒಂದು ಹಳ್ಳಿ ಕಡೆನೂ ಹಣ್ಣು ಚೆನ್ನಾಗಿರ್ತದೆ.
ಹಾ
ಅಂದ್ರೆ ಸೀಸನ್ಗೆ ಕರೆಕ್ಟಾಗಿ ಕುಯ್ಬೇಕು ಅದನ್ನ ಅಷ್ಟೇ.
ಹಾ ಅಂದ್ರೆ ಕಾಚಳ್ಳಿ ಹಣ್ಣು ಸೂಪರ್
ಏನೋ ಅಂತ ಹೆಸರು ಮಾಡಿದ್ದಾರೆ ಅವರು, ಸೂಪರ್ ಐತೆ ಅಂತ ಹೇಳ್ತಾರೆ.
ಹ್ಮ್
ನಮಗೆ ಇರೋ ಅನುಭವದ ಪ್ರಕಾರ ಎಲ್ಲ ಹಣ್ಣು ಚೆನ್ನಾಗೈತೆ. ಸುತ್ತಮುತ್ತ ಹಳ್ಳಿಗಳಾಗಿರೋದು ಎಲ್ಲ ಹಣ್ಣು ಚೆನ್ನಾಗೈತೆ. ಅವ್ರು ಮಾತ್ರ ಕಾಚಳಿದು ಕಾಚಳಿದು ಅಂತ ಹೆಸರು ಮಾಡ್ಬಿಟ್ಟಾರ ಅವ್ರು. ಅದನ್ನ ಇದು ಮಾಡೋಕ್ಕಾಗಲ್ಲ. ಕಾಚಳಿದು ಚೆನ್ನಾಗೈತೆ. ಬೇರೆ ಹಳ್ಳಿಗಳಾಗ ಒಳ್ಳೆ ಒಳ್ಳೆ ಮರ ಅವೆ, ಜಾತಿ ಮರಗಳವೆ, ಅಂತ ಮರಗಳ ಕಾಯಿ ಚೆನ್ನಾಗೇ ಇರ್ತವೆ.
ಹ್ಮ್ ಅಣ್ಣ, ಹಲಸಿನ ಹಣ್ಣು ತಗೊಳಕ್ ಬಂದ್ರ?
ಇಲ್ಲ ಸರ್, ನಾವು ವ್ಯಾಪಾರ ಮಾಡ್ತೀವಿ.
ಹಾ
ಹಲಸಿನಕಾಯಿ ಒಂದು ರೆಡ್ಡು, ವೈಟು, ಆಮೇಲೆ ಪಿಂಕು, ಎಲ್ಲೋ, ಪ್ರತಿಯೊಂದು ಮಾಲು ನಮ್ಮ ಹತ್ರ ಬರ್ತದೆ.
ಹಾ ಹಾ ಹಾ
ನಮ್ಮಲ್ಲಿ ಸುಮಾರು ಜನ ವ್ಯಾಪಾರಸ್ಥರಿದ್ದಾರೆ. ಸುಮಾರು ಅಂದ್ರೂ ಒಂದು ಮೂವತ್ತು ಮೂವತ್ತೈದು ಜನ ಮೇಲೆ ಇದ್ದಾರೆ ವ್ಯಾಪಾರಸ್ಥರು.
ಹೌದು
ಯಾಕಂದ್ರೆ ಅವರು ಜೀವನ ಕಟ್ಕೊಂಡು ಬಂದಿರ್ತಕ್ಕಂಥ ನಮ್ಮ ದೊಡ್ಡಬಳ್ಳಾಪುರ್ಗೆ.
ಹೌದೌದು
ಯಾಕಂದ್ರೆ ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯವರು ಇದ್ದಾರೆ, ಬೇರೆ ಕಡೆ ಬಂದಿದ್ದವರು ಇದ್ದಾರೆ ಸ್ವಲ್ಪ ಜನ. ಏನಂದ್ರೆ ನಮ್ಮ ಹಲಸಿನಕಾಯಿನ ಅದನ್ನ ಒಂದು ವ್ಯಾಪಾರ ಮಾಡ್ಕೊಂಡು ಜೀವನ ಕಟ್ಕೊಂಡು ಬದುಕನ್ನ ಕಟ್ಕೊಂಡಿರ್ತಕ್ಕಂಥ ಜನಗಳು ನಮ್ಮ ದೊಡ್ಡಬಳ್ಳಾಪುರದ ಸೀಸನ್ ಅಲ್ಲಿ ಸೀಸನ್ ಅಲ್ಲಿ.
ಸೀಸನ್ಗೆ ಸೀಸನ್ ಸೀಸನ್ ಅಲ್ಲಿ ಹಾ ಹಾ
ಆಮೇಲೆ ಸಾಂಬಾರ್ ಕಾಯಿ ಇದೆ, ಅರ್ಗಾಯಿ ಇದೆ, ಪ್ರತಿಯೊಂದು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಎಕ್ಸ್ಪೋರ್ಟ್ ಆಗುತ್ತೆ. ಆಮೇಲೆ ಈಗ ಹಣ್ಣು ಸೀಸನ್, ಹಣ್ಣು ಸೀಸನ್ ಬಂದಾಗ ನಮ್ಮ ದೇವನಹಳ್ಳಿಯಲ್ಲಿ ಮೊನ್ನೆ ಮಾಡಿದ್ರು ಹಲಸಿನ ಹಣ್ಣಿನ ಒಂದು ಮೇಳವನ್ನು ಮಾಡಿದ್ರು.
ಹಾ ಹಾ
ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಒಂದು ಮಾಡಿಕೊಟ್ರೆ ನಮ್ಗೆ ಆಡ್ಬೇಕು, ನಮ್ಗೆ ಒಂದು ಅನುಕೂಲ ಗ್ರಾಹಕರಿಗೆ.
ಮಾಡಬೇಕು ಅಂತ ಅನುಕೂಲ ವ್ಯಾಪಾರ.
ಮತ್ತೆ ನೋಡಿ ಈ ಕಡೆ ಗೋರಿಬಿದ್ನೂರು, ಬೆಂಗಳೂರು, ಈ ಕಡೆ ತುಮಕೂರು ಹೋಗೋರೆಲ್ಲ ಬಂದು ಇಷ್ಟಪಟ್ಟು ಬರ್ತಾರೆ.
ಹೌದೌದು. ಹಾ
ಒಂದು ಹಲಸಿನ ಚೆನ್ನಾಗಿರ್ತದೆ.
ನಮ್ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ತುಂಬಾ ಮರಗಳವೆ.
ಹೌದು, ತುಂಬಾ ಮರಗಳಿದೆ.
ಹಾ, ತುಂಬಾ ತುಂಬಾ ಇದೆ.
ಹಳ್ಳಿಗೊಂದು ಹಳ್ಳಿಗೊಂದು ಎಷ್ಟು ಮರ ಅವಣ
ಹಳ್ಳಿಗೆ ಕನಿಷ್ಠ ಅಂದ್ರೆ ಐವತ್ತು ಮರ, ಅರವತ್ತು ಮರ, ನೂರು ಮರ
ಒಂದೊಂದು ಹಳ್ಳಿಯಾಗ ಒಂದು ಐವತ್ತು ಅರವತ್ತು ಮರ ಇದ್ದೇ ಇರ್ತವೆ. ಇರ್ತವೆ.
ಈ ಲೆಕ್ಕಕ್ಕವೆ.
ಕೆಲವು. ಹಾ, ಇದೆ ಸರ್,
ಹ್ಞೂ, ಐತೆ ಐತೆ.
ಹೌದು ಸರ್, ಇದೆ ಇಲ್ಲಿ ಲೆಕ್ಕಕ್ಕಿದೆ, ಮಾಡ್ಬೋದು.
ಮತ್ತೆ ಮೇಳ ಮಾಡ್ಬೋದಲ್ಲ ನಮ್ ದೊಡ್ಡಬಳ್ಳಾಪುರದಲ್ಲಿ?
ಮಾಡ್ಬೋದು ಸರ್.
ಆರಾಮ್ ಮಾಡ್ಬೋದು.
ನಮ್ಮ ದೊಡ್ಡಬಳ್ಳಾಪುರದಲ್ಲಿ
ಫೇಮಸ್ ಅಲ್ಲ ದೊಡ್ಡಬಳ್ಳಾಪುರ,
ಹಾ,
ಒಂದು ಹಲಸಿನ ಮೇಳ ನಡೆದು ಬಿಟ್ರೆ,
ಹಾ
ಹಲಸಿನಕಾಯಿ ಫೇಮಸ್ ದೊಡ್ಡಬಳ್ಳಾಪುರ.
ಯಾಕಂತಂದ್ರೆ ನಮ್ಮ ಈ ನಮ್ಮ ದೊಡ್ಡಬಳ್ಳಾಪುರ ಜನ ಹೋಗಿ ಬೇರೆ ಬೇರೆ ಹೆಸರು ತಳಿಗಳೆಲ್ಲ ತಗೊಂಡ್ಬರ್ತಾ ಇದಾರೆ.
ಹಾ ಹೌದೌದು ಹಾ
ಇಲ್ಲೇ ಒಂದು ಮಾಡ್ಬಿಟ್ರೆ ನಮ್ಮ ದೊಡ್ಡಬಳ್ಳಾಪುರ ಜನ ನಮ್ಮ ನಮ್ಮ ಟೇಸ್ಟ್ ನಮ್ಮ ನಾವೇ ಸವಿಬೇಕು.
ಹೌದೌದೌದು
ನಮ್ಮ ದೊಡ್ಡಬಳ್ಳಾಪುರ ಸೊಬಗನ್ನ ನಾವೇ ಅನುಭವಿಸ್ಬೇಕು.
ಹೌದು
ನಮ್ಮ ಜನಗಳೇ ಅನುಭವಿಸ ಬೇರೆ ಊರಿಗೆ ಹೋಗ್ತಾರೆ ಅಂತಂದ್ರೆ ನಮ್ಗೊಂದ್ ಮೇಳ ಖುಷಿ, ಒಂದು ಹಲಸಿನ ಮೇಳ ಮಾಡ್ಕೊಟ್ಬಿಟ್ರೆ ಬಹಳ ಸಂತೋಷವಾಗಿರ್ತದೆ.
ಹೌದು.
ಈಗ ನಮ್ಮಲ್ಲೇ ಖರೀದಿ ಮಾಡ್ಕೊಂಡು ಹೋಗಿ ಅವ್ರಿಗೂ ಹೆಸರು ಪಡ್ಕೋಣ ಅಂತ ಕೆಲವು ಮೇಳಗಳು ಮಾಡೋರು ಅವರೆಲ್ಲ ಅವರೇ.
ಅಂತ ವ್ಯಕ್ತಿಗಳು ಇದಾರೆ ಇಲ್ಲಿ.
ಅಂದ್ರೆ ಇಲ್ಲಿಂದ ತಗೊಂಡೋಗಿ
ಹೌದು,
ಹಾ, ಎಕ್ಸ್ಪೋರ್ಟ್ ಮಾಡೋರು.
ಬೇರೆಯವ್ರು ಯಾರೋ ತಗೊಂಡೋಗಿ
ಹಾ,
ಯಾರೋ ತಗೊಂಡೋಗಿ ಮಾಡ್ತಾರೆ.
ಅಲ್ಲೆಲ್ಲೋ ಇವಾಗ ಬೆಂಗಳೂರು ಅಲ್ಲಿ ಇಲ್ಲಿ ಮೇಳ ಮಾಡ್ತಾರಲ್ಲ,
ಹೌದು ಸರ್, ಹೌದು ಹೌದು. ಹಾ ಹಾ ಹಾ,
ಹೌದು,
ಅಲ್ಲಿ ತಗೊಂಡೋಗಿ ನಮ್ಮೂರಣ್ಣೆ ಅಂದ್ರೆ ನಮ್ ದೊಡ್ಡ
ನಮ್ಮ ಹತ್ರ ಖರೀದಿ ಮಾಡೋದೇ ಅವರು.
ದೊಡ್ಡಬಳ್ಳಾಪುರ ಹಣ್ಣೆ ಅಲ್ಲಿಗೆ ಹೋಗೋದು.
ಅಲ್ಲೋದೈತೆ.
ಹೌದು ಹೌದು.
ಹಾ
ಅದೇ ನಮ್ದೇ ಇಲ್ಲಿ ಒಂದು ಮೇಳ ಮಾಡ ಕೊಟ್ಬಿಟ್ರೆ ನಮ್ಗೊಂದು ಏನನ್ನ ಒಂದು ಜಾಗ,
ಒಂದು ಮೇಳ ಮಾಡಿದ್ರೆ ವ್ಯಾಪಾರಸ್ಥರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ.
ನಿಮ್ಗೂ ಹೌದು
ನಮ್ಗೊಂದು ಹಲಸಿನಕಾಯಿ ಹಲಸಿನ ಹಣ್ಣಿಗೆ ಅಂತ ಒಂದು ಜಾಗ ಮಾಡ್ಕೊಟ್ಬಿಟ್ರೆ, ನಿಗದಿ ಮಾಡ್ಕೊಟ್ಬಿಟ್ರೆ, ನಮ್ಮ ಶಾಸಕರಾಗಿರ್ಬೋದು, ನಮ್ ಯಾರೋ ಒಬ್ರು ಸಚಿವರ ಮಿನಿಸ್ಟರ್ ಆಗಿರ್ಬೋದು,
ಹಾ,
ಹೌದು
ಯಾರೇ ಒಂದು ನಮ್ಗೊಂದು ಜಾಗ ಅಂತ ಮಾಡ್ಕೊಟ್ಬಿಟ್ರೆ ನಮ್ ನಮ್ಮ ಜೀವನನ ನಾವು ಕಟ್ಕೊಂತೀವಿ, ಬದುಕನ್ನ. ಯಾಕಂದ್ರೆ ನಾವು ಇದನ್ನ ನಂಬ್ಕೊಂಡೆ ನಾವು ಜೀವನ ಮಾಡ್ತಾ ಇರೋದು.
ಆಮೇಲೆ ಸರ್ ನಾವು ನಗರಸಭೆವರೆಗೂ ಸುಂಕ ಕಟ್ತೀವಿ ಡೈಲಿ. ಒಂದು ಲಾಕ್ ಬಂದು ಇಪ್ಪತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾರೆ.
ಹ್ಮ್ ಹ್ಮ್
ಈ ಟೆಂಡರ್ ಆಕ್ಷನ್ ಮಾಡ್ತಾರೆ ಇರೋರು.
ಹೌದು
ಸುಂಕ ಕಟ್ಟಿ ಹಾಕ್ತೀವಿ ಇಲ್ಲಿ, ನಾವೇನು ಹಂಗೆ ಹಾಕಿಲ್ಲ.
ಹೌದು
ಆರ್ ಎಮ್ ಸಿ ಅವರು ಒಳಗಡೆ ಜಾಗ ಕೊಡಲ್ಲ, ನೀವು ಲೈಸೆನ್ಸ್ ಮಾಡ್ಸ್ಕೊಬೇಕು ಅಟ್ಲ ಇಟ್ಲ ಅಂತ ಅವ್ರು ಹೇಳ್ತಾರೆ ಸರ್.
ಹಾ, ಕೊಡಲ್ಲ ರೈತರಿಗೆ ಈ ತರ ಆದ್ರೆ ಹೆಂಗೆ?
ಹಾಂ, ನಾವು ಮೂರರಿಂದ ನಾಲ್ಕು ತಿಂಗಳು ಇಲ್ಲಿ ವ್ಯವಹಾರ ಮಾಡ್ತೀವಿ ಸರ್.
ಹೌದು.
ಹಾಂ ಹಾಂ, ಎಲ್ಲ ಬಂಡವಾಳ ಹಾಕ್ತೀವಿ, ಸಾಲ ಸೂಲ ಬಡ್ಡಿಗೆ ಅದಕ್ಕೆ ಇದಕ್ಕೆ ವ್ಯವಹಾರ ಗೊತ್ತೇ ಇದೆ ಎಲ್ಲರಿಗೂ.
ವರ್ಷಕ್ಕೆ ನಾಲ್ಕು ತಿಂಗಳು ಸೀಸನ್ ಇದು.
ರೈತರ ಖರೀದಿ ಮಾಡ್ತೀವಿ, ಬಾಡಿಗೆ ಕೊಡ್ತೀವಿ, ಕೂಲಿ ಕೊಡ್ತೀವಿ, ತಂದು ಇಲ್ಲಿ ಹಾಕಿ ಮಾರಾಟ ಮಾಡ್ತೀವಿ.
ಈ ಹಲಸಿನಕಾಯಿ
ಸರಿ, ನಿಮ್ಗೆ ನಾವು ನೀವು ಕೇಳ್ಕೊಳೋದೇನಪ್ಪಾ ಅಂದ್ರೆ ನಮ್ ದೊಡ್ಡಬಳ್ಳಾಪುರದಲ್ಲಿ ಒಂದ್ ಮೇಳ ಆಗ್ಬೇಕು.
ಮೇಳ ಆಗ್ಬೇಕು,
ಒಂದು ಮೇಳ ಆಗ್ಬೇಕು ಸರ್, ಮೇಳ ಆಗ್ಬೇಕು,
ಮೇಳ ಆಗ್ಬೇಕು ಹಲಸಿನಕಾಯಿ.
ಒಂದು ಹಲಸಿನ ಮೇಳ ಆಗ್ಬೇಕು. ಆಮೇಲೆ ಒಂದು
ಜಾಗ ಬೇಕು
ಹಾ
ಈ ಹಲಸಿನ ಮರದಿಂದ ಸುಮಾರು ಒಂದ್ ನಾಲ್ಕೈದು ಜನಗಳು ಜೀವನ ಮಾಡ್ತಾರೆ.
ಹಾ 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 ಹೌದು ಹೌದು ಹ್ಮ್ ಹೌದು
ಒಂದು ರೈತರು, ಒಂದು ಆಟೋದವ್ರು ಬಾಡಿಗೆದವರು, ಒಂದು ನಾವು, ಮತ್ತೆ ನೋಡಿ ಹೆಲ್ಪರ್ ಹುಡುಗರು ಇದಾರೆ, ಅವ್ರಿಗೊಂದು ಜೀವನ ಆಗ್ತದೆ ಇಲ್ಲಿ. ಏನಾದ್ರೆ ಹೊಟ್ಟೆಪಾಡು ಒಂದ್ ನಾಲ್ಕೈದು ಜನಕ್ಕೆ ಒಂದು ಅನುಕೂಲ ಆಗುವಂತ ಹಲಸಿನ ಹಣ್ಣು ಇದು ನಮ್ಗೆ.
ಹೌದೌದು
ಇದಕ್ಕೆ ನಮ್ ಇದಕ್ಕೆ ಅಂತ ನಮ್ಗೆ ಒಂದು ಒಳ್ಳೆ ಜಾಗ ಮಾಡ್ಕೊಟ್ಬಿಟ್ರೆ ನಮ್ಮ ಮಾನ್ಯ ಶಾಸಕರು ಧೀರಜ್ ಮುನಿರಾಜ್ ಅವರಾಗಿರ್ಬೋದು, ನಮ್ಮ ಎಂ ಪಿ ಅವರಾಗಿರ್ಬೋದು, ಏನೋ ಒಂದು ನಮ್ಗೊಂದು ಜಾಗ ಅಂತ ಮಾಡ್ಕೊಟ್ಬಿಟ್ರೆ ನಮ್ಗೆ ಅವ್ರ ಹೆಸರಲ್ಲಿ ನಮ್ಗೂ ದೊಡ್ಡಬಳ್ಳಾಪುರದಲ್ಲಿ ಒಂದು ಹಲಸಿನ ಒಂದು ಮಾಲು ಅಥವಾ ಒಂದು ಗೌರ್ಮೆಂಟ್ ಜಾಗ ನಮ್ಗೆ ನಿಗದಿಪಡಿಸಿ ಒಂದು ಸೀಟ್ ಹಾಕೊಟ್ಬಿಟ್ರೆ ಸಾಕು ನಮ್ಗೆ. ನಮ್ಗೆ ಅದಕ್ಕೆ ಅಂತ ಪ್ರತ್ಯೇಕವಾಗಿ, ಯಾಕಂದ್ರೆ ಇಲ್ಲಿ ಜನಸಂದರ್ಭನೆ ಜಾಸ್ತಿ ಇರ್ತದೆ.
ಸರಿ. ಹ್ಮ್
ಒಂದು ಅಪಘಾತ ಆಯ್ತು, ಮತ್ತೆ ಇನ್ನೊಂದಾಯ್ತು, ಯಾರು ಮಾಡಿದ್ದು ಅಂದ್ರೆ ನಗರಸಭೆ ಬರೋದು ಯಾರಿಗೆ? ಫಸ್ಟ್ ನಮ್ಮ ಹಲಸಿನಕಾಯಿ ಎತ್ತಿಸ್ರಿ, ಇಲ್ಲಿ
ಹೌದೌದೌದು.
ಅಂತ ಬರ್ತಾರೆ ಅವರು.
ಆಕ್ಸಿಡೆಂಟ್ಗಳಾಗ್ತವೆ, ಹಪ್ಪಳ ಅಪಘಾತಗಳಾಗ್ತವೆ, ಯಾಕಂದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ. ನಾವ್ ಯಾಕಂದ್ರೆ ನಾವು ರೂಲ್ಸ್
ನಮಗೂ ಎಲ್ಲ ಹಿಂದಕ್ಕೆ ಹಾಕ್ತೀವಿ ಸರ್, ಭಾಳ ಜವಾಬ್ದಾರಿ ವಹಿಸ್ಕೊಂಡು ಗಾಡಿಗಳು ಹಿಂದಕ್ಕೆ ಹಾಕ್ತೀವಿ, ಮಾಡ್ತೀವಿ.
ನಾವು ರೂಲ್ಸ್ ಬ್ರೇಕ್ ಮಾಡಕ್ ಆಗಲ್ಲ. ಯಾಕಂದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಾರೆ, ನಗರಸಭೆ ಇರ್ತಾರೆ, ಅವ್ರಿಗೋಸ್ಕರ ನಾವು ರೂಲ್ಸ್ ಬ್ರೇಕ್ ಮಾಡಕ್ ಆಗೋದಿಲ್ಲ. ಅದಕ್ಕೆ ಅಂತ ನಮ್ಗೊಂದು ಜಾಗ ನಾವು ಮೂರು ವರ್ಷದಿಂದ ಕೇಳ್ತಾ ಇದೀವಿ ಸತತವಾಗಿ, ಯಾರು ಇದ್ರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಇಲ್ಲ. ನೋಡಿ, ನಮ್ಮ ತಮ್ಮ ಚಾನಲ್ ಮುಖಾಂತರ ಆದ್ರೂ ನಮ್ಮ ಶಾಸಕರಾದ್ರು ಬಂದು ನಮ್ಗೆಲ್ಲ ಒಂದು ಜಾಗ
ಹಾಂ, ಒಳ್ಳೊಳ್ಳೆ ಕ್ವಾಲಿಟಿ ಹಣ್ಣು ಬರ್ತದೆ ಸರ್ ನಮ್ಮ ತಾ ನಮ್ಮ ತಾಲೂಕು.
ಸರಿ, ಒಂದ್ ಮೇಳ ಹಾಕ್ಸನ್ ಬಿಡ್ರಿ,
ಹಾಂ, ಆಯ್ತು ಸರ್, ಆಯ್ತು.
ನಮ್ಮೊಂದು ಆ ಮಾಡ್ಲಿ.
ಮಾಡ್ಲಿ. ಇದನ್ನ ಯಾರು ಮಾಡಿಸ್ಬೇಕೋ ಅವ್ರು ಮಾಡ್ತಾರೆ.
ನೀವು ತುಂಬ thanks ಆ ಥರ ಮಾಡಿದರೆ ಓಕೆ, ನಾವು ನೆನ್ಸ್ಕೋತೀವಿ.
ಹೌದೌದು, ಯಾಕಂದ್ರೆ ನಮ್ಮ ದೊಡ್ಡಬಳ್ಳಾಪುರ ನಾವೇ ಹೆಸರು ಮಾಡ್ಬೇಕು.
ಹಾಂ.
ಸರಿ ಸರಿ.
ನಮ್ಮ ದೊಡ್ಡಬಳ್ಳಾಪುರ ನಾವೇ ಸ್ವಚ್ಛತವಾಗಿ ಇಟ್ಕೊಬೇಕು, ಮತ್ತೆ ನಮ್ಮ Doddaballapura ಜನಕ್ಕೆ ಅನುಕೂಲ ಆಗ್ಬೇಕು. ನಮ್ಮ ತಾಲೂಕಲ್ಲಿ ನಾವಿರೋದು.
ಅಷ್ಟು ಮಾಡ್ಕೊಡ್ಬೇಕು ಅಂತ ನಾವು.
ಇವ್ರು ಏನಾದ್ರು ವ್ಯಾಪಾರಸ್ಥರಿದ್ರೆ ಮಾತ್ರ ಲೈಸೆನ್ಸ್ ತಗೊಂಡು ವ್ಯಾಪಾರ ಮಾಡಬೇಕು. ರೈತರು ಮಾಡ್ಕೊಂಡು ಹೋಗ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಅವ್ರು ಪ್ಲಾಟ್ಫಾರ್ಮ್ ಕೊಡ್ತೀವಿ ಅಂತ ಹೇಳಿದೀವಿ ಹಳಸಿಕಾಯಿನವ್ರಿಗೆ, ಒಂದು ಮಾಡ್ಬೋದು ಸರ್. ನಾಳೆ ಕಮಿಷನರ್ ನಾಳೆ ಕಮಿಷನರ್ ಹೇಳಿದ್ವಿ, ಮಾಡಿಸ್ಕೊಡ್ತಾರೆ. ಈ ಆಟೋಗಳಿಗೆಲ್ಲ ಆ ಕಡೆಗೆ ಹಾಕ್ತಾರೆ.
ಅಂದ್ರೆ.